ಜನ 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 ಎಲ್ಲ ಚಿಕ್ಕಪೇಟೆಗೆ ಹೋಗ್ತಿರೋ ಜನ. ಹಂಗೆ.
ನೋಡಿದೆ ಗ್ರ್ಯಾಂಡಲ್ಲಿ.
ಕಳ್ಸು, ಫೋಟೋ ಕಳ್ಸ್ಕೊಂಡು ನೋಡ್ಕೊ. ಅದೇನೇ ಇರೋದು ಅವ್ರ ಹತ್ರ.
ಪರ್ಪಲ್ ಅಲ್ಲಿ ಬರುತ್ತೆ, ಬಟ್ ಇಲ್ಲ ಅನ್ಸುತ್ತೆ ನಿಮ್ಮ ಹತ್ರ ಅಲ್ವಾ? ಹಾಕಿ ಅಂತ ತಗೊಳ್ಳಿ.
ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವೀಡಿಯೋ ಏನಂದರೆ ಗೊತ್ತಾಗಿರ್ಬೋದು ತಮ್ಮನೇಲಿ ನೋಡಿ. ಇವತ್ತು ಚಿಕ್ಕಪೇಟೆ ಶಾಪಿಂಗ್ ಹೋಗ್ತಾ ಇದ್ದೀನಿ ನಮ್ಮ ಮನೆಯವ್ರ ಜೊತೆ. ತುಂಬ ದಿನ ಆದಮೇಲೆ ನಮ್ಮ ಮನೆಯವ್ರ ಜೊತೆ ಶಾಪಿಂಗ್ ಹೋಗ್ತಾ ಇರೋದು. ಇವತ್ತು ಅವರು ಕೂಡ ಫ್ರೀ ಆಗಿದ್ದರು, ಹಂಗಾಗಿ ಹೋಗೋಣ ಅಂತ ಅಂದ್ಕೊಂಡ್ವಿ. ಶನಿವಾರನೇ ಹೋಗ್ಬೇಕಿತ್ತು, ಬಟ್ ಅವತ್ತು ನಮ್ಮ ಮನೆಯವ್ರದ್ದು ಕೆಲಸ ಮುಗಿಯೋದು ಲೇಟ್ ಆಗೋಯ್ತು, ಹಂಗಾಗಿ ಹೋಗೋಕ್ಕಾಗಲಿಲ್ಲ. ಸರಿ, ನೆಕ್ಸ್ಟ್ ಡೇ ಭಾನುವಾರ ಬೆಳಗ್ಗೆನೇ ಹೋಗ್ಬಿಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಕೆಲವೊಂದು ಶಾಪ್ಗಳು ಚಿಕ್ಕಪೇಟೆಯಲ್ಲಿ ಭಾನುವಾರ ಮಧ್ಯಾಹ್ನದವರೆಗೂ ಅಷ್ಟೇ ಓಪನ್ ಇರೋದು, ಆಮೇಲೆ ಕ್ಲೋಸ್ ಮಾಡಿಬಿಡ್ತಾರೆ ಹೋಲ್ಸೇಲ್ ಶಾಪ್ಗಳೆಲ್ಲ. ಹಂಗಾಗಿ ಆದಷ್ಟು ಬೇಗ ಹೋಗ್ಬಿಡೋಣ ಅಂತ ಹೋಗ್ತಿದ್ದೀವಿ. ನೋಡ್ತಿರ್ಬೋದು ಎಷ್ಟು ಜನ ಇದ್ದಾರೆ ಇವತ್ತು ಅಂತ. ಈಗೆಲ್ಲ ಮದುವೆ ಸೀಸನ್ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಜನ ಇದ್ದರು. ನಿಜವಾಗ್ಲೂ ಅಲ್ಲಿ ಹೋದ ತಕ್ಷಣ ಯಾಕಾದರೂ ಬಂದ್ಬಿಟ್ವಪ್ಪ ಇವತ್ತು ಅಂತ ಅನ್ನಿಸ್ತು. ಬಟ್ ಏನು ಮಾಡೋಕ್ಕಾಗಲ್ಲ ನಮಗೆ. ಇವತ್ತು ನನಗೆ ಕೆಲವೊಂದಷ್ಟು ಐಟಮ್ಗಳು ಬೇಕಿತ್ತು, ನನ್ನ ನೆಕ್ಸ್ಟ್ ಬ್ರೈಡಲ್ ವರ್ಕಿಗೆಲ್ಲ ಒಂದಷ್ಟು ಐಟಮ್ಸ್ ಬೇಕಿತ್ತು. ಹಂಗಾಗಿ ನಾವು ಇವತ್ತು ಬರಲೇಬೇಕಿತ್ತು. ಈ ಥರ ಸ್ಟ್ರೀಟ್ ಶಾಪಿಂಗ್ ಎಲ್ಲ ಇರಲೇ ಇಲ್ಲ ಚಿಕ್ಕಪೇಟೆಯಲ್ಲಿ. ನಾವು ಎಷ್ಟೊಂದು ಸಲ ನೋಡಿದ್ದೀವಿ, ಬಟ್ ಇದು ಸಂಡೇ ಮಾತ್ರ ಇರುತ್ತೋ ಏನೋ ಗೊತ್ತಿಲ್ಲ. ಯಾಕಂದರೆ ನಾವು ಬಂದಿರೋದು ಫಸ್ಟ್ ಟೈಮ್ ಸಂಡೇ. ಆಲ್ಮೋಸ್ಟು ಮಧ್ಯದಲ್ಲಿ ವೀಕ್ ಡೇಸಲ್ಲಿ ಹೋದರೆ ಇಷ್ಟು ಜನ ಇರಲ್ಲ, ವೀಕೆಂಡಲ್ಲಿ ಮಾತ್ರನೇ ಇಷ್ಟೊಂದು ಜನ ಇರೋದು ಚಿಕ್ಕಪೇಟೆಯಲ್ಲಿ. ಶನಿವಾರ ಬಂದಿದ್ದೀವಿ, ಬಟ್ ಭಾನುವಾರ ಬಂದಿರೋದು ಫಸ್ಟ್ ಟೈಮ್. ಇಷ್ಟೊಂದು ಶಾಪ್ಗಳನ್ನ ನೋಡಿ ಶಾಕ್ ಆಯಿತು. ರೋಡ್ ಸೈಡಲ್ಲೆಲ್ಲ ಸಿಕ್ಕಾಪಟ್ಟೆ ಅಂಗಡಿಗಳನ್ನ ಹಾಕ್ಕೊಂಡಿದ್ರು. ಅಂದ್ರೆ ಜನನೂ ಅಷ್ಟೇ ಅಷ್ಟೇ ಇದಾಗಿ ಶಾಪಿಂಗ್ ಮಾಡ್ತಾಯಿದ್ರು. ಯಾವ ಒಂದು ಶಾಪ್ ಕೂಡ ಖಾಲಿ ಇರಲಿಲ್ಲ, ಎಲ್ಲ ಕಡೆನೂ ಸಿಕ್ಕಾಪಟ್ಟೆ ಜನ ಇದ್ದರು. ಹಾಗೆ ಬಿಸಿಲು ಬೇರೆ.
ಒಂಥರ ಸುಸ್ತಾಗೋಯ್ತು ಒಳಗಡೆ ಹೋಗೋ ಅಷ್ಟರಲ್ಲೇ. ಅಲ್ಲೆಲ್ಲ ಸಂದಿಗೊಂದಿಯಲ್ಲೆಲ್ಲ ಅಂಗಡಿಗಳಿರುತ್ತೆ, ಅದನ್ನೆಲ್ಲ ಹುಡುಕೊಂಡು ಹೋಗೋ ಅಷ್ಟರಲ್ಲಿ ಸಾಕು ಸಾಕಪ್ಪ ಅಂತ ಅನಿಸ್ಬಿಡುತ್ತೆ. ನೋಡ್ತಿರ್ಬೋದು ನೀವು, ಇಷ್ಟು ಅಂಗಡಿಗಳನ್ನ ಫಸ್ಟ್ ಟೈಮ್ ನೋಡಿದ್ದು ನಾನು ಸ್ಟ್ರೀಟ್ ಶಾಪಿಂಗಲ್ಲಿ. ಯಾರೆಲ್ಲ ಆಲ್ರೆಡಿ ಸಂಡೇ ಶಾಪಿಂಗ್ ಮಾಡಿದ್ದೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ನಾವು ಸಂಡೇ ಯಾವತ್ತೂ ಹೋಗೇ ಇರಲಿಲ್ಲ. ಮತ್ತು ಶನಿವಾರ ಹೋದರೆ ವಾಪಸ್ ಬರಬೇಕಾದ್ರೆ ಬಸ್ಗಳು ಫುಲ್ಲು ರಶ್ ಆಗುತ್ತೆ, ಕಷ್ಟ ಆಗುತ್ತೆ ಅಂದ್ಬಿಟ್ಟು ಅದೂ ಒಂದು ರೀಸನ್ನು ನಿನ್ನೆ ನಾವು ಕ್ಯಾನ್ಸಲ್ ಮಾಡ್ಕೊಂಡಿದ್ದಕ್ಕೆ. ಬಟ್ ಇವತ್ತು ಬಸ್ಸೆಲ್ಲ ಫ್ರೀಯಾಗೇ ಇತ್ತು, ಆರಾಮಾಗಿ ಬಂದ್ವಿ. ಬಟ್ ಇಲ್ಲಿ ಚಿಕ್ಕಪೇಟೆಯಲ್ಲಿ ಮಾತ್ರ ಜನ ಸಿಕ್ಕಾಬಟ್ಟೆ ಇದ್ದರು. ಫೈನಲಾಗಿ ನಮಗೆ ಬೇಕಾಗಿರೋವಂಥ ಒಂದು ಶಾಪಿಗೆ ಹೋದ್ವಿ. ಇದು ಫುಲ್ಲು ಬಂದು ಹೇರ್ ಅಸೆಸರೀಸ್ ಶಾಪು. ಅಲ್ಲಿ ಒಂದಷ್ಟು ಕ್ಲಿಪ್ಸು, ಹೇರ್ ಅಸೆಸರೀಸ್ ಎಲ್ಲ ಬೇಕಿತ್ತು ನನಗೆ. ಅದನ್ನು ನಾನು ಇವಾಗ ನೋಡ್ತಾ ಇದ್ದೀನಿ. ವೀಡಿಯೋನ ಜಾಸ್ತಿ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ನೆಕ್ಸ್ಟ್ ತೋರಿಸ್ತೀನಿ ನಿಮಗೆ ಅಲ್ಲಿ ಎಷ್ಟು ಜನ ಇದ್ದರು, ಹೇಗಿತ್ತು ಅಲ್ಲಿಯ ವಾತಾವರಣ ಅಂತ ತೋರಿಸ್ತೀನಿ. ನನಗೆ ಕೆಲವೊಂದಷ್ಟು ಬ್ರೈಡಲ್ ಜ್ಯುವೆಲರೀಸ್ ಬೇಕಿತ್ತು, ಹಾಗೆ ಬ್ರೈಡ್ಗೋಸ್ಕರ ಎಕ್ಸ್ಟೆನ್ಷನ್, ಹೇರ್ ಅಸೆಸರೀಸ್ ಎಲ್ಲ ಸ್ವಲ್ಪ ಬೇಕಿತ್ತು. ನೆಕ್ಸ್ಟ್ ಮೇ ಮಂತಲ್ಲಿ ತುಂಬ ವರ್ಕ್ ಇದೆ, ಹಂಗಾಗಿ ಮತ್ತೆ ಬರೋದಕ್ಕಾಗಲ್ಲ, ಇವತ್ತು ಹೇಗೂ ಫ್ರೀ ಇದ್ವಲ್ಲ ಅಂದ್ಬಿಟ್ಟು ಬಂದು ಏನೇನು ಬೇಕೋ ತೊಗೊಂಡು ಹೋಗ್ಬಿಡೋಣ ಅಂತ ಇವತ್ತು ಬಂದಿದ್ದು. ಹಂಗಾಗಿ ನೋಡ್ತಾ ಇದ್ದೀನಿ ಈಗ. ನಾನು ಸ್ವಲ್ಪ ಇದರಲ್ಲೆಲ್ಲ ಚೂಸಿ ಅಂತಲೇ ಹೇಳ್ಬೋದು. ನನಗೆ ಇಷ್ಟ ಆದರೆ ಮಾತ್ರನೇ ನಾನು ತಗೊಳ್ಳೋದು. ಶಾಪ್ ಅವರು ಪಾಪ ಎಲ್ಲ ತೋರಿಸ್ತಾರೆ, ಇದು ನೋಡಿ ಅದು ನೋಡಿ ಹೊಸ್ದಾಗಿ ಬಂದಿದೆ ಅದು ಅಂತೆಲ್ಲ ತೋರಿಸ್ತಾರೆ. ಅವರು ತೋರಿಸಿದ್ರು ಅಂದ್ಬಿಟ್ಟು ಅವ್ರು ಹೇಳಿದ್ದನ್ನೆಲ್ಲ ನಾನು ತಗೊಳಕ್ಕೆ ಹೋಗಲ್ಲ. ನನಗೇನು ಬೇಕು ಅದನ್ನಷ್ಟೇ ನಾನು ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ ಹುಡುಕಿ ನೋಡಿ ತಗೊತೀನಿ. ಮತ್ತು ಸ್ಟಿಕ್ಕರ್ಗಳು, <coughs> ಸ್ವಲ್ಪ ಇಯರಿಂಗ್ಸು ಈ ಥರ ಶಾಪಲ್ಲೆಲ್ಲ ಹೋಗ್ತಾ ಇರುತ್ತೆ, ಕೇಳ್ತಾರೆ ರೆಗ್ಯುಲರ್ ಕಸ್ಟಮರ್ಸು. ಅಂದರೆ ನನಗೂ ಕೂಡ ಸ್ವಲ್ಪ ಬೇಕಿತ್ತು. ನಾನು ಏನೇ ಹಾಕ್ಕೊಂಡ್ರು ನಿಮ್ಮ ಸೆಲೆಕ್ಷನ್ ಚೆನ್ನಾಗಿರುತ್ತೆ, ನಮಗೂ ತಂದ್ಕೊಡಿ ಅಂತ ತುಂಬ ಜನ ಕೇಳ್ತಾರೆ. ಹಾಗಾಗಿ ಕೆಲವೊಂದಷ್ಟು ಐಟಮ್ಸ್ ಇವತ್ತು ನಮ್ಮ ಕ್ಲೈಂಟ್ಸ್ಗೋಸ್ಕರ ಕೂಡ ಶಾಪಿಂಗ್ ಮಾಡಿದೆ. ಹಾಗೆ ಕೆಲವೊಂದೆಲ್ಲ ನನಗೆ ಏನು ಬೇಕೋ ಅದನ್ನಷ್ಟೇ ನಾನು ಹುಡುಕೋದು. ನೋಡಿದ ತಕ್ಷಣ ಸುಮ್ಮನೆ ಇಷ್ಟ ಆಯಿತು ಅದು ತಗೊಳ್ಳೋಣ ಇದು ತಗೊಳ್ಳೋಣ ಅಂತ ನಾನು ಎಲ್ಲದನ್ನು ತಗೊಳಕ್ಕೆ ಹೋಗಲ್ಲ. ಈ ಥರ ಸ್ಟಿಕ್ಕರ್ಗಳು ಅಲ್ಲಿ ನೋಡ್ಬೋದು ನೀವೊಂದು ಅಂಗಡಿ ಫುಲ್ಲು ಸ್ಟಿಕ್ಕರ್ದೇ ಇದೆ. ಹೋದ ತಕ್ಷಣ ಯಾವುದ್ಯಾವುದೋ ಸುಮ್ಮನೆ ಎತ್ಕೊಂಡೆಲ್ಲ ಬರೋಲ್ಲ, ನಂಗೆ ಏನು ಬೇಕೋ ಅಷ್ಟನ್ನು ಮಾತ್ರನೇ ನಾನು ಕೂಡ ಇಲ್ಲಿ ತಗೊಳ್ಳೋದು. ಅದಾದ ಮೇಲೆ ಸ್ವಲ್ಪ ಇಯರಿಂಗ್ಸ್ ಎಲ್ಲ ತಗೊಂಡೆ. ಫುಲ್ಲು ವೀಡಿಯೋಸ್ ಎಲ್ಲ ಮಾಡೋದಕ್ಕೆ ಅಲೋ ಮಾಡಲ್ಲ ಚಿಕ್ಕಪೇಟೆಯಲ್ಲಿ. ಎಷ್ಟೋ ಶಾಪ್ಗಳಲ್ಲಿ ಇದೊಂದು ಪ್ರಾಬ್ಲಮ್ಮು. ವೀಡಿಯೋಸ್ ಎಲ್ಲ ಅವ್ರು ಮಾತ್ರ ಕರೆಸಿ ಮಾಡಿಸೋದಾದರೆ ಫುಲ್ಲು ಡೀಟೇಲಾಗಿ ವೀಡಿಯೋ ಮಾಡಿಸ್ತಾರೆ. ನಾವಾಗ ನಾವೇ ಈ ಥರ ನಮ್ಮ ಖುಷಿಗೆ ವೀಡಿಯೋ ಮಾಡ್ತೀವಿ, ನಾವು ತೋರಿಸ್ತೀವಿ ಯೂಟ್ಯೂಬಲ್ಲಿ ಅಂದರೂ ಕೆಲವೊಂದು ಕಡೆ ಪರ್ಮಿಷನ್ ಕೊಡಲ್ಲ, ಬೇಡ ಫೋಟೋ ವೀಡಿಯೋ ಅಲೋ ಇಲ್ಲ ಅಂತ ಹೇಳ್ಬಿಡ್ತಾರೆ. ಹಂಗಾಗಿ ಎಲ್ಲ ಕಡೆ ವೀಡಿಯೋನ ಮಾಡೋಕ್ಕಾಗಲಿಲ್ಲ. ನನಗೊಂದು ಬ್ಯಾಂಗಲ್ಸ್ದು ಬಾಕ್ಸ್ ಬೇಕಿತ್ತು, ಅದನ್ನು ಕೂಡ ತಗೊಂಡು ಈಗ ನಾವು ಜ್ಯುವೆಲರಿ ನೋಡೋಣ ಅಂತ ರಾಜ ಮಾರ್ಕೆಟಿಗೆ ಬಂದ್ವಿ. ಇಲ್ಲಿ ನನಗೆ ಬ್ರೈಡಲ್ ಜ್ಯುವೆಲರಿ ಬೇಕಿತ್ತು. ನೆಕ್ಸ್ಟ್ ಮಂತು ಇರೋವಂಥ 3 ಜನ Brides ಪರ್ಪಲ್ ಬೀಡ್ಸಲ್ಲಿ ಜ್ಯುವೆಲರಿನ ಕೇಳಿದರು. ಈಗಂತೂ ಪರ್ಪಲ್ ಕಲರ್ ಫುಲ್ ಟ್ರೆಂಡ್ ಆಗ್ತಿದೆ ಅಂತಲೇ ಹೇಳ್ಬೋದು. ಹಂಗಾಗಿ ನನ್ನ ಹತ್ರ ಪರ್ಪಲ್ ಕಲರಲ್ಲಿ ಯಾವುದೂ ಇರಲಿಲ್ಲ. ಒಂಥರ ಪಿಂಕಿಶಲ್ಲಿ ವಿಕ್ಟೋರಿಯನ್ ಸ್ಟೋನ್ ಇತ್ತು. ಬಟ್ ಅವ್ರಿಗೆ ಪರ್ಪಲಲ್ಲೇ ಬೇಕಂತ ಕೇಳಿದರು. ಸುಮ್ಮನೆ ಹೊರಗಡೆಯಿಂದ ರೆಂಟಿಗೆ ತರ್ತೀನಿ ಅಂದರೆ 2000 3000 ಎಲ್ಲ ರೆಂಟ್ ಪೇ ಮಾಡಬೇಕಾಗುತ್ತೆ.
ಹಾಗೆ ರೆಂಟಿಗೆ ಜ್ಯುವೆಲರಿ ತರೋದು ಕೂಡ ತುಂಬ ಕಷ್ಟ ಇದೆ. ಏನೇನೋ ರೂಲ್ಸ್ಗಳು ಹೇಳ್ತಾರೆ, ಅಡ್ವಾನ್ಸ್ ಎಲ್ಲ ಜಾಸ್ತಿ ಪೇ ಮಾಡಿಸ್ಕೊತಾರೆ, ಕರೆಕ್ಟ್ ಟೈಮಿಗೆ ರಿಟರ್ನ್ ಕೊಡಲಿಲ್ಲ ಅಂದರೆ ಅದಕ್ಕೆ ಎಕ್ಸ್ಟ್ರಾ ಚಾರ್ಜ್ ಬೇರೆ ಪೇ ಮಾಡಬೇಕಾಗುತ್ತೆ. ಕೆಲವೊಂದು ಕಡೆ ಜ್ಯುವೆಲರಿ ತಗೋಬೇಕಂದ್ರೆ ಒರಿಜಿನಲ್ ಆಧಾರ್ ಕಾರ್ಡ್ನ ಅವ್ರಿಗೆ ಕೊಡಬೇಕು, ನಾವು ರಿಟರ್ನ್ ಜ್ಯುವೆಲರಿ ಕೊಟ್ಟಾಗ ಅವ್ರು ವಾಪಸ್ ಕೊಡ್ತಾರೆ, ಆ ಥರ ಎಲ್ಲ ಇದೆ. ಹಂಗಾಗಿ ಬೇಡ, ಸುಮ್ಮನೆ ಆ ಥರ ಯಾಕೆ ರಿಸ್ಕ್ ತಗೊಳ್ಳೋದು, ಹೇಗೂ ನಮ್ಮ ಹತ್ರ ಇದ್ದರೆ ನನಗೂ ಕೂಡ ಯೂಸ್ ಆಗುತ್ತೆ ಅಂದ್ಬಿಟ್ಟು ಓನಾಗೆ ತೊಗೊಂಬಿಡೋಣ ಅಂತ ನೋಡ್ತಾ ಇದ್ದೀನಿ. ಎಷ್ಟು ಹುಡುಕಿದ್ದೀನಿ ಇವತ್ತು ಅಂದರೆ, ಲೈಫಲ್ಲೇ ಫಸ್ಟ್ ಟೈಮ್ ನಾನು ಚಿಕ್ಕಪೇಟೆಯಲ್ಲಿ ಇಷ್ಟೊಂದು ಓಡಾಡಿದ್ದು, ಇಷ್ಟೊಂದು ನೋಡಿದ್ದು. ಫೈನಲಿ ಸಿಕ್ತು ಲಾಸ್ಟಲ್ಲಿ. ಬಟ್ ಆಲ್ಮೋಸ್ಟ್ ಒಂದು 20ರಿಂದ 25 ಶಾಪ್ನ ನಾನಿವತ್ತು ಸುತ್ತಿದ್ದೀನಿ. ಬಟ್ ಅದನ್ನೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ನನಗದು ಆ ಜ್ಯುವೆಲರಿ ಬೇಕೇ ಬೇಕಿತ್ತು, ಆ ಒಂದು ಟೆನ್ಷನಲ್ಲಿ ನಾನಿದ್ದೆ. ಹಾಗಾಗಿ ಎಲ್ಲ ಕಡೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನಾನು ಆವಾಗಲೇ ಹೇಳಿದ್ನಲ್ಲ, ಎಲ್ಲ ಕಡೆ ವೀಡಿಯೋ ಅಲೋ ಮಾಡಲ್ಲ. ಕೆಲವೊಂದು ಕಡೆ ಮೊಬೈಲ್ನ ಓಪನ್ನೇ ಮಾಡೋಂಗಿಲ್ಲ, ಫೋಟೋನೂ ತೆಗಿಯೋಂಗಿಲ್ಲ, ವೀಡಿಯೋನೂ ಮಾಡೋಂಗಿಲ್ಲ, ಆ ಥರ ಎಲ್ಲ ರೂಲ್ಸ್ಗಳಿರುತ್ತೆ ಇಲ್ಲಿ. ಯಾಕೆ ಅಂತ ಗೊತ್ತಿಲ್ಲ. ಈ ಒಂದು ಶಾಪಲ್ಲಿ ನಮ್ಮ ಹತ್ರ ಆ ಥರ ಜ್ಯುವೆಲ್ಸ್ ಇಲ್ಲ, ಸದ್ಯಕ್ಕೆ ಸ್ಟಾಕ್ ಇಲ್ಲ, ತರಿಸ್ಕೊಡ್ತೀನಿ ಅಂದರು. ತರಿಸ್ಕೊಡೋವರೆಗೂ ನಂಗೆ ಅಷ್ಟು ಕಾಯೋಷ್ಟು ಪೇಷನ್ಸ್ ಇಲ್ಲ. ಹಾಗೆ ಈಗ ಕರೆಕ್ಟಾಗಿ ನಾನು ಕೇಳಿದ ಥರನೇ ಸಿಗುತ್ತಾ ಇಲ್ವಾ, ನಂಗೆ ಮತ್ತೆ ಬರೋಕ್ಕೂ ಕೂಡ ಟೈಮ್ ಇರಲಿಲ್ಲ. ಸರಿ ಆಯಿತು, ಅಲ್ಲಿ ಬೇರೆ ಯಾವ್ದಾದ್ರು ಶಾಪಲ್ಲಿ ಸಿಗುತ್ತಾ ನೋಡ್ಕೊಂಡು ಬರ್ತೀನಿ ಅಂತ ಹೋದರು. ಅವ್ರು ಬರೋವರೆಗೂ ಇನ್ನೇನು ಮಾಡೋದು ಅಂದ್ಬಿಟ್ಟು ಒಂದಷ್ಟು ನೋಸ್ ಪಿನ್ ಬೇಕಿತ್ತು, ಹಾಗೆ ಬ್ಯಾಂಗಲ್ಸ್ ಎಲ್ಲ ಬೇಕಿತ್ತು, ಅದನ್ನು ಕೂಡ ಹಾಗೆ ನೋಡ್ತಿದ್ದೆ. ಹಾಗೆ ಅಲ್ಲಿ ಅವ್ರ ಶಾಪಲ್ಲಿ ಈ ಥರ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂದ್ಬಿಟ್ಟು ಲಕ್ಷ್ಮಿನೂ ಕೂಡ ರೆಡಿ ಮಾಡಿ ಇಟ್ಟಿದ್ರು. ಏನು ಸಖತ್ತಾಗಿದೆ ಅಲ್ಲ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ ಲಕ್ಷ್ಮಿಗೆ. ಇದು ಬಂದು 8,000 ಏನೋ ಹೇಳಿದ್ರು. ಒಂದು ಸ್ವಲ್ಪ ಮಾತಾಡಿದ್ರೆ ಡಿಸ್ಕೌಂಟ್ ಮಾಡಿ ತಗೋಬೋದು. ಇನ್ಮೇಲೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಈ ಥರ ಶಾಪಿಂಗ್ಗಳೆಲ್ಲ ಸ್ಟಾರ್ಟ್ ಆಗುತ್ತೆ ನೋಡಿ. ಈ ಥರ ಆನೆಗಳು ಕೂಡ ಇತ್ತು, ಎಷ್ಟು ಕ್ಯೂಟಾಗಿದೆ ಅಲ್ವಾ. ಅಲ್ಲಿ ಹೇಗೂ ಸುಮ್ಮನೆ ಇದ್ನಲ್ಲ ಅಂದ್ಬಿಟ್ಟು ಕಣ್ಣಿಗೆ ಬಿತ್ತು, ನಿಮಗೂ ತೋರಿಸ್ದೆ ಯಾರಿಗಾದ್ರೂ ಯೂಸ್ ಆಗ್ಬೋದು ಅಂತ. ಹಾಗೆ ಜ್ಯುವೆಲರಿ ಕಲೆಕ್ಷನ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ನಾನು ಲಾಸ್ಟ್ ಟೈಮ್ ಕೂಡ ಈ ಒಂದು ಶಾಪಲ್ಲೇ ತಂದಿದ್ದು. ಬಟ್ ನನಗೆ ಇವಾಗ ಬೇಕಾಗಿರೋದು ಬಂದು ರಿಸೆಪ್ಷನ್ನಿಗೆ ಯೂಸ್ ಮಾಡೋ ಅಂಥ ಸೆಟ್ಟು. ಇದೆಲ್ಲ ಆಲ್ಮೋಸ್ಟ್ ಮುಹೂರ್ತಮ್ದೆಲ್ಲ ನನ್ನ ಹತ್ರ ಇತ್ತು, ಹಂಗಾಗಿ ಮತ್ತೆ ನಾನು ಅದನ್ನೆಲ್ಲ ನೋಡೋಕ್ಕೆ ಹೋಗಲಿಲ್ಲ. ಅವ್ರು ಬೇರೆ ಶಾಪಿಂದ ತಂದು ಕೊಟ್ಟರು, ಬಟ್ ನನಗೆ ಅದು ಇಷ್ಟ ಆಗಲಿಲ್ಲ, ನಾನು ಕೇಳಿದ ಥರ ಇರಲಿಲ್ಲ. ಸರಿ ಆಯಿತು, ವೆಡ್ನೆಸ್ಡೇ ಬೇಕಾದ್ರೆ ತರಿಸ್ಕೊಡ್ತೀನಿ ಅಂತ ಹೇಳಿದ್ರು. ನನಗೆ ಅಲ್ಲಿವರೆಗೂ ಸರಿ ಅಂದ್ಬಿಟ್ಟು ಬಂದೆ. ಬಟ್ ಅಕಸ್ಮಾತ್ ಸಿಗಲಿಲ್ಲ ಅಂದರೆ ಮತ್ತೆ ಏನಪ್ಪ ಮಾಡೋದು ಅಂತ ನೋಡೋಣ ಬೇರೆ ಎಲ್ಲಾದರೂ ಅಂತ ಅಂದರು ನಮ್ಮ ಮನೆಯವರು. ಅಷ್ಟರಲ್ಲಿ ಮತ್ತೊಂದು ಶಾಪಿಗೆ ಬಂದ್ವಿ. ಇಲ್ಲಿ ನನ್ನ ಸ್ಟೂಡೆಂಟ್ ಒಬ್ರಿಗೆ ಮಿಷಿನ್ಸ್ ಬೇಕಂತ ಕೇಳಿದರು, ಅದನ್ನು ನೋಡ್ತಾ ಇದ್ದೀವಿ. ಯಾವುದೇ ಒಂದು ಮಿಷಿನ್ಸ್ನ ತಗೋಬೇಕಾದ್ರೂ ಅಲ್ಲೇ ಆನ್ ಮಾಡಿ ಅದೆಲ್ಲ ಕರೆಕ್ಟಾಗಿ ವರ್ಕ್ ಆಗ್ತಿದೆಯಾ ಅಂತ ನೋಡಿ ತಗೊಂಡೋಗೋದು ಬೆಟರ್. ಹಾಗೆ ವಾರಂಟಿ ಗ್ಯಾರಂಟಿ ಎಲ್ಲ ಏನೇನಿದೆ ಎಲ್ಲದನ್ನು ಅಲ್ಲೇ ಚೆಕ್ ಮಾಡ್ಕೊಂಡು ಬರಬೇಕು. ಯಾಕಂದರೆ ಮತ್ತೆ ಬಂದಮೇಲೆ ಆ ಥರ ಆಯ್ತು ಈ ಥರ ಆಯ್ತು ಅಂದರೆ ಅಲ್ಲಿ ಯಾರು ರಿಟರ್ನು ರೀಪ್ಲೇಸ್ಮೆಂಟ್ ಎಲ್ಲ ತಗೊಳ್ಳಲ್ಲ, ತುಂಬಾ ಕಷ್ಟ ಆಗುತ್ತೆ. ಅಷ್ಟೊಂದು ಇನ್ವೆಸ್ಟ್ ಮಾಡೋವಾಗ ಒಂದು ಸ್ವಲ್ಪ ನೋಡ್ಕೊಂಡು ತಗೋಬೇಕಾಗುತ್ತೆ. ಹಂಗಾಗಿ ಅದೆಲ್ಲ ಆಯಿತು. ಹಾಗೆ ನನಗೂ ಕೂಡ ಒಂದು ಸ್ವಲ್ಪ ಐಟಮ್ಸ್ ಎಲ್ಲ ಬೇಕಿತ್ತು, ಅದು ಸಿಕ್ತು. ಎಲ್ಲ ಕಡೆ ವೀಡಿಯೋ ಮಾಡೋಕ್ಕಾಗಲ್ಲ, ನಾನು ಹೇಳಿದ್ನಲ್ಲ ಆಗಲೇ, ಆ ಥರ ಇರುತ್ತೆ ಅಲ್ಲಿಯ ಒಂದು ಪರಿಸ್ಥಿತಿಗಳು. ಬಟ್ ಇಲ್ಲಿ ಮತ್ತೊಂದು ಶಾಪಿಗೆ ಬಂದ್ವಿ. ಇಲ್ಲಿ ಪರ್ಪಲ್ ಬೀಡ್ಸಲ್ಲಿ ಬಂದು ಗೋಲ್ಡ್ ಫಿನಿಷಲ್ಲಿತ್ತು. ಬಟ್ ನನಗೆ ಬೇಕಾಗಿರೋದು ಸಿಲ್ವರ್ ಆರ್ ವಿಕ್ಟೋರಿಯನ್ನಲ್ಲಿ. ಅವರೇನೋ ಪಾಪ ತೋರಿಸಿದ್ರು, ತುಂಬಾ ಪೇಷನ್ಸಿಂದ ತೋರಿಸಿದ್ರು. ನನಗೆ ಹೇಳಿದ್ನಲ್ಲ, ಈಗ ಅವ್ರು ಬೇಜಾರು ಮಾಡ್ಕೊತಾರೆ ಅಂದ್ಬಿಟ್ಟು ನನಗೆ ಬೇಡದೇ ಇರೋದನ್ನು ನಾನು ತರೋಕ್ಕಾಗಲ್ಲ. ಹಾಗಾಗಿ ನಾನು ಆದಷ್ಟು ನೋಡ್ತಿದ್ದೆ. ಈ ಒಂದು ಸೆಟ್ ನಂಗೆ ಇಷ್ಟ ಆಗಿತ್ತು, ಬಟ್ ಅದು ಗ್ರೀನ್ ಬೀಡ್ಸಲ್ಲಿತ್ತು. ಅದಕ್ಕೆ ಪರ್ಪಲ್ನ ಚೇಂಜ್ ಮಾಡಿಸಿ ಕೊಡ್ತೀವಿ, ಅದು ಕೂಡ 2 ಡೇಸ್ ಆಗುತ್ತೆ ಅಂದರು. ನಾನು ಮತ್ತೆ ಮತ್ತೆ ಬರೋಕ್ಕಾಗಲ್ವಲ್ಲ, ಏನು ಮಾಡೋದು ಅಂದ್ಬಿಟ್ಟು ಇರೋ ಬರೋ ಶಾಪ್ ಎಲ್ಲ ಸುತ್ತಿದ್ದೀವಿ. ಫೈನಲಾಗಿ ಇನ್ನೇನು ಚಿಕ್ಕಪೇಟೆಯಿಂದ ಹೊರಗಡೆ ಬರಬೇಕು, ಆವಾಗ ಒಂದು ಶಾಪಲ್ಲಿ ಈ ಒಂದು ಜ್ಯುವೆಲರಿ ಸೆಟ್ ಸಿಕ್ತು. ಖುಷಿ ಆಯಿತು ಫೈನಲಾಗಿ. ಇಷ್ಟು ಕಷ್ಟಪಟ್ಟು ಇಷ್ಟೊತ್ತವರೆಗೂ ಓಡಾಡಿದ್ದಕ್ಕೂ ಎಲ್ಲ ಕಡೆ ನಿಂತ್ಕೊಂಡೇ ಇರಬೇಕು, ಎಲ್ಲೂ ಚೇರ್ಸ್ಗಳು ಕೂಡ ಇರಲ್ಲ. ಫೈನಲಾಗಿ ಈ ಒಂದು ಜ್ಯುವೆಲರಿ ಸೆಟ್ ಸಿಕ್ತು. ಎರಡು ಸೆಟ್ನ ತಗೊಂಡೆ, ಒಂದು ಸಿಂಪಲ್ ಆಗಿರೋದೊಂದು ಮತ್ತು ಈ ಒಂದು ವಿಕ್ಟೋರಿಯನ್ ಸೆಟ್ಟು. ಅಲ್ಲಿಂದ ಬಂದರೆ ಸಾಕಪ್ಪ ಆಚೆ ಅಂತ ಅನಿಸ್ತಿರುತ್ತೆ. ಆವಾಗ ಫುಲ್ಲು ಡೀಟೇಲಾಗಿ ವೀಡಿಯೋ ಕೂಡ ಅಲ್ಲಿ ಮಾಡೋಕ್ಕಾಗಲ್ಲ. ಫೈನಲಾಗಿ ಮೆಜೆಸ್ಟಿಕ್ಕಿಗೆ ಬರೋ ಅಷ್ಟರಲ್ಲಿ 6 ಗಂಟೆ ಆಗೋಗಿತ್ತು. ಮಧ್ಯಾಹ್ನ ಊಟನೂ ಕೂಡ ಮಾಡಿಲ್ಲ. ನಾವು ಯಾವಾಗೇ ಬಂದರೂ ಚಿಕ್ಕಪೇಟೆಗೆ ಇದೇ ಕಥೆನೇ ಆಗುತ್ತೆ. ಲಾಸ್ಟಲ್ಲಿ ಬಂದು ಬಸ್ ಹತ್ಬೇಕಾದ್ರೆ ಅಷ್ಟೇ ನಾವು ಊಟ ಮಾಡೋಕ್ಕಾಗೋದು. ಬಂದ್ವಿ, ಇವತ್ತು ಸಂಡೇ ಆಗಿದ್ರಿಂದ ಹೇಗೂ ಇಲ್ಲೇ ನಾನ್ ವೆಜ್ ಊಟ ಮಾಡ್ಕೊಂಡು ಹೋಗೋಣ ಅಂತ ಮೆಜೆಸ್ಟಿಕ್ಕಲ್ಲಿದೆ ಸ್ವಾತಿ ಡಿಲಕ್ಸ್ ಅಂತ, ಅಲ್ಲೇ ಈಗ ಊಟ ಮಾಡ್ತಾಯಿದ್ದೀವಿ. ಇವತ್ತಂತೂ ಒಂಥರ ಎಕ್ಸ್ಪೀರಿಯನ್ಸ್ ಅಷ್ಟೇನು ಚೆನ್ನಾಗಿತ್ತಂತ ಹೇಳಲ್ಲ, ಯಾಕಂದರೆ ಸಿಕ್ಕಾಪಟ್ಟೆ ಬೇಜಾರಾಯಿತು. ಅಷ್ಟು ಹುಡುಕಿ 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 ಸುತ್ತಿ ಸಾಕಾಗೋಯ್ತು. ಬಟ್ ಫೈನಲಿ ಸಿಕ್ತಲ್ಲ ಅಂತ ಖುಷಿ ಕೂಡ ಆಯಿತು. ನಮ್ಮ Brides ಹೇಗೆ ಕಾಣ್ತಾರೆ ಅದನ್ನು ಹಾಕ್ದಾಗ ಅಂತ ನೋಡೋಕೆ ನಾನು ಕೂಡ ವೆಯ್ಟ್ ಮಾಡ್ತಾಯಿದ್ದೀನಿ. ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನು ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.